ಅನ್ಕೊಂತೀನಿ. cinema
ಅಲ್ಲಿದೆ ಚಿಪ್ಸು. ನವಾಜ್ ಬ್ರೋ ಹೊಡೆದ್ಮೇಲೆ ಸ್ಟಾರ್ಟ್ ಆಗೋದು ಪ್ರೆಸ್ ಮೀಟು.
ಏಯ್ ಚೆನ್ನಾಗಿದೆ cinema. ನಾನು ನಿನ್ನೆನೆ ಹೇಳಿದೆ, ನಾನು ಒಂದೇ ಮಾತು ಹೇಳೋದು, ಅಣ್ಣ ತಪ್ಪು ಮಾಡಿದ್ರೆ ಅಂತಾರೆ ಸಾರಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗೋ cinema ಗೌರಿ. ಏನಕ್ಕಂದ್ರೆ ನೀವು ನೋಡಿರ್ಬೋದು, ಎಮೋಷನ್ ಆಗಿರ್ಬೋದು, ನಮ್ಗೆ ಯೂತಿಗೆ ಏನ್ ಬೇಕು, ಮತ್ತೆ ಮೈನ್ಲಿ ಅವ್ರು ನೋಡ್ತಿರೋದೇ ಬೇಜಾರಾಗ್ತಿದೆ ನನಗೆ. ಅಪ್ಪ ಅಮ್ಮ ಮೈನ್ಲಿ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ, ಬೈ ಪೇರೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ. ಮತ್ತೆ ಅವ್ರ ಹೀರೋ ಸಮರ್ಜಿತ್ ಲಂಕೇಶ್ ಅವರು ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ ಪಾಪ. ಅವ್ರ ಬಗ್ಗೆ ಒಂದೇ ಒಂದ್ ಮಾತು, ಡ್ಯಾನ್ಸ್ ಫೈಟ್ ಎಲ್ಲ ನೀವು ನೋಡಿದ್ರೇನೆ ಎಷ್ಟೋ ಸಿನಿಮಾಗಳು ಮಾಡಿರೋ ಎಕ್ಸ್ಪೀರಿಯನ್ಸ್ ತರ ಅನ್ಸುತ್ತೆ. ಬಟ್ ಫಸ್ಟ್ cinema ಸಕ್ಕದಾಗಿ ಮಾಡಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ಬೇಕಂದ್ರೆ ಒಂದೇ ಮಾತು ಹೇಳ್ತೀನಿ ಅಣ್ಣ, ನೆಕ್ಸ್ಟ್ ಇಂಡಸ್ಟ್ರಿಯಲ್ಲಿ ಹೊಡಿತಾರೆ ಡ್ಯಾಶು, ನೆಕ್ಸ್ಟ್ ಇಂಡಸ್ಟ್ರಿಯಲ್ಲಿ ಹೊಡಿತಾರೆ ಡ್ಯಾಶು. ಯಾಕಂದ್ರೆ ಅಲ್ಲಿ ಇರೋದು ನಮ್ಮ ಹೀರೋ ಸಮರ್ಜಿತ್ ಲಂಕೇಶ್. ಏನಕ್ಕಂದ್ರೆ ಫೈಟ್ಸ್ ಡ್ಯಾನ್ಸ್ ಎಲ್ಲ ನೋಡಿರ್ಬೋದು, ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ, ಸಕ್ಕದಾಗಿರುತ್ತೆ. ಮತ್ತೆ ನಾನು ಒಂದು ಅನ್ಕೊಂತಿದ್ದೆ, ನಾನು ಚಾಮುಂಡಿ ತಾಯಿ ಹತ್ರ ಹೋದಾಗೆಲ್ಲ, ಅಮ್ಮ ಕಣ್ಬಿಡಮ್ಮ ಒಂದ್ಸಲಿ, ಕಣ್ಬಿಡಮ್ಮ ನಮ್ಮೇಲೂ, ಕಣ್ಬಿಡಮ್ಮ ಕಣ್ಬಿಡಮ್ಮ ಅಂತ. ಆ ಚಾಮುಂಡಿ ತಾಯಿ ಕಣ್ಬಿಟ್ಲು. ಇವತ್ತು ಬಂದ್ಬಿಟ್ಟು ಥಿಯೇಟರ್ ಅಲ್ಲಿ ಫಸ್ಟ್ cinema ನನ್ cinema ಬಂದಿದೆ.
ಅಣ್ಣ ಹೇಳಣ್ಣ, ಇವತ್ತು ಗಾಂಧಿನಗರದಲ್ಲಿ ರಿವ್ಯೂ ಕೊಟ್ಕಂತ ಒಬ್ಬ ಹುಡುಗ ಇವತ್ತು ಫಿಲಮ್ ಅಲ್ಲಿ ಬಂದಿದ್ದಾರೆ.
ಹಾ ಹೇಳಿ ಬ್ರೋ,
ಎಲ್ಲರಿಗೂ ಖುಷಿ ಇದೆ ಅಣ್ಣ ಅದ್ರಲ್ಲಿ. ಹಾ, ನಿಜವಾಗ್ಲೂ ಸೀನಾ ಅಂತ ಒಂದ್ ಒಳ್ಳೆ ಪಾತ್ರ ಮಾಡಿದ್ದಾರೆ.
ಹೇಳಿ ಹೇಳಿ
ಗಾಂಧಿನಗರದಲ್ಲಿ ನಾರ್ಮಲ್ ಆಗಿ ಓಡಾಡ್ತಿದ್ದೆ, ರಿವ್ಯೂ ಕೊಡ್ತಿದ್ದ ಒಬ್ಬ ಹುಡುಗ ಒಂದ್ ಸಿನಿಮಾದಲ್ಲಿ ಬಂದಿದ್ದಾರೆ ಅಂದ್ರೆ ಅದೆಲ್ಲ karnataka ಹಾ ಅದೆಲ್ಲ karnataka ಜನತೆ ಕೊಟ್ಟಿರೋ ಪ್ರೀತಿ.
ಸರ್, ಆ ಕಡೆಯಿಂದ ಬನ್ನಿ ಸರ್, ಅಲ್ಲಿ ಲೇಡೀಸ್ ಎಲ್ಲ ಇದ್ದಾರೆ. ಮುಂದೆ ಬರೋಣ, ಮುಂದೆ ಬರೋಣ. ಆಯ್ತು, ಓಕೆ ಬನ್ನಿ.
ಇವತ್ತು ಇಂಥ ಪ್ರತಿಭೆಗಳು ಇನ್ನೂ ಬರ್ಬೇಕಣ್ಣ. cinema ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲ ಜೂನಿಯರ್ ಗೌರಿ ಮತ್ತೆ ಎರಡು ಗೌರಿಗಳು ಔಟ್ ಆಫ್ ಔಟ್ ಮಾಡ್ಸೋಣ ಅಷ್ಟೇ.
ಓಕೆ ಬಿಡಿ, ಇನ್ನ ಆಡಿಯನ್ಸ್ ಇದಾರೆ ಹಿಂದ್ಗಡೆ.
ಚೆನ್ನಾಗಿದೆ cinema, ಎಲ್ಲರೂ
ಮುಂದೆ ಮಸ್ತಾಗಿ ಆಕ್ಟಿಂಗ್ ಮಾಡೋರೆ. ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಒಬ್ಬ ಇಲ್ಲಿ ಬಂದು cinema ನೋಡಿ ಹೋದವನು ಇವತ್ತು ಒಬ್ಬ ಸ್ಟಾರ್ ಆಗಿ ಇಲ್ಲಿ ಸ್ಕ್ರೀನ್ ಮೇಲೆ ಬಂದವ್ರೆ. ನಮ್ಗೆ ತುಂಬಾ ಖುಷಿ ಆಗ್ತಾ ಐತೆ. ಇಲ್ಲಿ ತುಂಬಾ ಐತೆ ಕ್ರೇಜು, ಇಲ್ಲಿ ತುಂಬಾ ಐತೆ ಕ್ರೇಜು. ಮಸ್ತಾಗಿ ಆಕ್ಟಿಂಗ್ ಮಾಡೋರು ನವಾಜು. ಇಲ್ಲೆಲ್ಲ ಇಲ್ಲಿ ಆಕ್ಟಿಂಗ್ ಮಾಡೋರೆಲ್ಲ ಭಾರಿ, ಇಲ್ಲಿ ಆಕ್ಟಿಂಗ್ ಮಾಡಿರೋರೆಲ್ಲ ಭಾರಿ ಮಸ್ತಾಗಿ ಬೇರೆ ಲೆವೆಲ್ ಡೈಲಾಗ್ ಹೊಡ್ತಾರೆ ನವಾಜು.
ಓಕೆ.
ಇದೇ ಎರಡೂವರೆ ವರ್ಷದ ಹಿಂದೆ ಫೆಬ್ರವರಿ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೆರಡು ಬಡವ ರಾಸ್ಕಲ್ ಮೂವಿ ರಿವ್ಯೂ ಕೊಟ್ಟರು. ಅದೇ ಇದೇ ಥಿಯೇಟ್ರಿಗೆ ಬಂದು ಇದೇ ಥಿಯೇಟ್ರಲ್ಲೇ ರಿವ್ಯೂ ಕೊಟ್ಟಿದ್ದು. ಬಟ್ ಆದರೆ ಇವಾಗ two thousand twenty four August fifteenth ಇಲ್ಲೇ ಸಿಲ್ವರ್ ಸ್ಕ್ರೀನಲ್ಲಿ ಕರೆಸ್ಕೊಟ್ಟಿದ್ದಾರೆ. ನಮ್ಮ ಬ್ರೋ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೀನಿ ನಾನು. ಇವ್ರಿಗೋಸ್ಕರ ಮೂವಿ ಬಂದಿದ್ದೀನಿ.
cinema ಹೆಂಗಿದೆ ಬ್ರೋ? cinema ಬಗ್ಗೆ ಹೇಳಿ.
ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಮಸ್ತಾಗಿದೆ ಮಾತ್ರ ನವಾಜ್ ಬ್ರೋದು ಮಾತ್ರ. ಆ್ಯಂಡ್ ಎಂಟೈರ್ ಸಿನಿಮಾಗೆ ಆಲ್ the best, ಒಳ್ಳೇದಾಗಲಿ. ಎಲ್ಲರೂ ಕೂಡ ಆಶೀರ್ಸಿ kannada cinema ಬೆಳಿಬೇಕು, kannada ಇಂಡಸ್ಟ್ರಿ ಬೇರೆ ಲೆವೆಲಲ್ಲಿ ಹೋಗಬೇಕು. ಎಲ್ಲ ಹೊಸ ಹೊಸ ಕಲಾವಿದರು ಏನಿದ್ದಾರೆ ಅವರೆಲ್ಲ ತಂದು kannada ಇಂಡಸ್ಟ್ರಿನ ಬೆಳೆಸ್ತಾರೆ.
ಲಗ್ಗೆರೆ ಹುಡುಗ ನವಾಜ್ಗೆ,
ದಯವಿಟ್ಟು ಎಲ್ಲರೂ kannada cinema ಇಂಡಸ್ಟ್ರಿನ ಬೆಳೆಸೋದಲ್ಲ, ಬಳಸ್ಬೇಕು.
ಲಗ್ಗೆರೆ ಹುಡುಗ ನವಾಜ್ಗೆ.
kannada ಇಂಡಸ್ಟ್ರಿನ ಪೈರಸಿ ಮಾಡೋದಲ್ಲ. ನೀವು ದಯವಿಟ್ಟು ನೋಡಿ ಬಂದು ಥಿಯೇಟ್ರಿಗೆ ನೋಡಿ ಸಿನಿಮಾನ.
Thank you, thank you.